Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ಇವಾಗಲೂ ನಾನು ಸಾಕಷ್ಟು ಬಾರಿ ಕೇಳಿದ್ದೀನಿ ಸರ್, ಸಿನಿಮಾ ಅಂದರೆ ಯಾಕೆ ಸರ್ ನಿಮ್ಗೆ ಇಷ್ಟ ಅಂತ ಹೇಳ್ಬಿಟ್ಟು. ಈಗ ಈ 45 ಸಿನಿಮಾ ರಿಲೀಸ್ ಹತ್ರದಲ್ಲಿರೋದ್ರಿಂದ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ಸರ್, ಯಾಕೆ ನಿಮಗೆ ಬಣ್ಣದ ಬದುಕು ಅಷ್ಟೊಂದು ಇಂಟ್ರೆಸ್ಟಿಂಗ್ ಅಂತ ಹೇಳಿ?
ಮೇಡಮ್, ಇದು ನಾನು ಫಸ್ಟ್ ಸುಮಾರು ಸಲ ಹೇಳಿದ್ದೀನಿ, ನನಗೊಂಥರ ಪ್ಯಾಷನ್ನು. ಚಿಕ್ಕ ವಯಸ್ಸಿಂದ ನಾನು ಹೆಂಗೆ ಎಷ್ಟು ಕಷ್ಟಪಟ್ಟಿದ್ದಂಥ ಒಂದು ಥಿಯೇಟ್ರಿಗೆ ಹೋಗ್ಬೇಕಾದ್ರೆ ಥಿಯೇಟ್ರ್ ನಮ್ಮದೇ ಇದ್ದರೆ ಹೆಂಗಿರ್ತಾಯಿತ್ತು, ಒಂದು ಟಿಕೆಟ್ ಸಿಕ್ಕಿಲ್ಲ ಅಂತ ಒಬ್ಬರು ಹೀರೋ ಹತ್ರ ಒಂದು ಸೆಲ್ಫಿ ತೊಗೋಬೇಕು, ಒಂದು ಫೋಟೋ ತೊಗೋಬೇಕು ಅಂದರೆ ನಾವು ಹತ್ರ ಹೋಗೋಕ್ಕಾಗ್ತಾಯಿಲ್ಲ. ಆವಾಗ ಏನಪ್ಪ ಇದು ದೇವ್ರು ನಮ್ಗೆ ಹಿಂಗೆ ಕೊಟ್ಟಿದ್ದಾರೆ, ನಮಗೂ ದುಡ್ಡಿದ್ದಿದ್ರೆ ನಾವು ಒಂದು ಪಿಕ್ಚರ್ ತೆಗಿಬೋದಾಯ್ತಲ್ಲ, ನಾವೇ ಒಂದು ಇದಾಗ್ಬೋದಾಯ್ತಲ್ಲ ಅಂತ ಮನಸ್ಸಲ್ಲಿ ಊಹೆಗಳಿದ್ದೇ ಇರತ್ತಲ್ಲ, ಅದೆಲ್ಲ ದೇವ್ರು ನೆರವೇರಿಸಿದ್ರು. ಹಿಂಗೆ ಎಲ್ಲೋ ಒಂದು ಕಡೆ ಕೂತ್ಕೊಂಡಾಗ ಯಾವುದೋ ಉಪ್ಪು ಹುಳಿ ಖಾರ ಪಿಕ್ಚರ್ ಮಾಡಿದಾಗ ಎಲ್ಲೇ ಹಿಂಗೆ ಕೂತ್ಕೊಂಡು ನಮ್ಮ ಪಕ್ಕದಲ್ಲಿ ಯಾರೋ ಒಂದು ಡೈರೆಕ್ಟ್ರ್ ಕೂತ್ಕೊಂಡು ಏನೋ ಮಾತಾಡ್ತಾ ಇದ್ದಾಗ ಏನು ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ ನಮ್ಮ ಮನಸ್ಸಿಗೆ ನಾವು ಒಂದು ಪಿಕ್ಚರ್ ತೆಗೆದುಬಿಡ್ಬೋದಲ್ಲ, ಏನೋ ಕ್ಯೂರಿಯಾಸಿಟಿ ಹಿಂಗೆ ಮಾತಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಆವಾಗ ಒಂದು ಪ್ಯಾಷನ್ನಾಗಿ ಉಪ್ಪು ಹುಳಿ ಖಾರಕ್ಕೆ ಬಂದಿದ್ದು. ತೆಗೆದುಬಿಡೋ ಒಂದು ಪಿಕ್ಚರ್ ನೋಡ್ಬಿಟ್ಟು ನಮ್ಮ ಆಸೆನೂ ತೀರಿಸ್ಕೊಳ್ಳೋಣ ಅಂತ. ಅದು ಆಸೆ ತೀರ್ಸ್ಕೊಳ್ಳೋಕೆ ಹೋದ್ವಿ, ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೊಂದು ಇಷ್ಟು ಜರ್ನಿ ಇಲ್ಲಿವರೆಗೂ ಬಂದಿದೆ ಮೇಡಮ್.
ಓಕೆ, ಮುಂದೆ ಸರ್ ಕಂಟಿನ್ಯೂ.
ಮುಂದೆ ಮಾಡೋಣ, ಕಂಟಿನ್ಯೂ ಮಾಡೋಣ, ಒಳ್ಳೆ ಕತೆಗಳು ಬರಲಿ ಮಾಡೋಣ, ಕತೆಗಳು ಸೆಲೆಕ್ಷನ್ ಮಾಡ್ಬೇಕು.
ಓಕೆ.
ಇವಾಗ ಸ್ವಲ್ಪ ನಮ್ಗೆ ಗೊತ್ತಾಗಿದೆಯಲ್ಲ ಎಲ್ಲ ಏನು ಅಂತ, ಆಗು ಹೋಗುಗಳೆಲ್ಲ ಗೊತ್ತಾಗಿದೆಯಲ್ಲ. ಇವಾಗ ಕಂಟೆಂಟ್ ನಮ್ಗೆ ಜನಗಳಿಗೆ ಯಾವ ಥರ ಕತೆ ಬೇಕು ಅಂತ ಹೇಳ್ಬಿಟ್ಟು ಲೇಟ್ ಆದರೂ ಪರವಾಗಿಲ್ಲ, ಯಾವುದೋ ಒಳ್ಳೆ ಕತೆ ಬಂದರೆ ಮಾಡಬೇಕು.
ಸರ್, ಬಿಸ್ನೆಸ್ ವೈಸ್ ಕೂಡ ನೀವು ರಿಲೀಸ್ ಡೇಟ್ ಅನೌನ್ಸ್ ಮಾಡೋ ಮುಂಚೆನೇ ಬಹಳ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಫೋನ್ಗಳು ಬರ್ತಾ ಇತ್ತು ಅಂತ ನಮ್ಗೆ ಗೊತ್ತಿತ್ತು ಸರ್. ಬಿಸ್ನೆಸ್ ವೈಸ್ ಮಾತುಕತೆ ಬಗ್ಗೆ ಏನಾದ್ರು ಹೇಳೋದಾದ್ರೆ ಹೇಳಬಹುದಾ ಅಂತ ಹೇಳಿ.
ಇಲ್ಲ, ಇರೋದ್ರಲ್ಲಿ ಬಿಸ್ನೆಸ್ಸು ಎಲ್ಲ ಆಗ್ತಾಯಿದೆ. ಮೊನ್ನೆ ಮೈತ್ರಿ ಅವ್ರು ಬಂದರು, ನಾನು ಧೈರ್ಯವಾಗಿ ಪಿಕ್ಚರ್ ನೋಡೋಣ, ಪಿಕ್ಚರ್ ನೋಡ್ಕೊಂಡು ಹೋದರು. ಇವಾಗ ಅವರು ರೆಡಿ ಇದ್ದಾರೆ. ನಮಗೆ ಇಲ್ಲಿ ಕೇರಳದಲ್ಲಿ ರೆಡಿ ಇದ್ದಾರೆ, ತಮಿಳ್ನಾಡಲ್ಲಿ ರೆಡಿ ಇದ್ದಾರೆ. ಇವಾಗೆಲ್ಲ ಜಿ ಅವರು ನಾವೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ನಮಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಆಗ್ತಾಯಿದೆ, ಬಿಸ್ನೆಸ್ ಆಗ್ತಾಯಿದೆ. ನಮ್ಮದೇನು ಪಿಕ್ಚರ್, ಯಾಕಂದರೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಪಿಕ್ಚರ್ ನೋಡ್ಬಿಟ್ಟು ಬಿಸ್ನೆಸ್ ಮಾಡಿ ಅಂತ. ನೋಡ್ತೀರಾ ನೋಡಿ ಅಂತ ಹೇಳ್ತೀನಿ. ನಮಗೇನಿಲ್ಲ, ನಮ್ಮ ಕಂಟೆಂಟ್ ಚೆನ್ನಾಗಿದೆ, ಅದು ನೋಡೋಣ, ಮಿಕ್ಕಿದ್ದು ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು ನಾನು ಧೈರ್ಯವಾಗಿದ್ದೀನಿ ಮೇಡಮ್.
ಸರ್, ಈಗ ಮಾರ್ಕ್ ಸಿನಿಮಾ ಕೂಡ ಅದೇ ಡೇಟಿಗೆ ಬರುತ್ತೆ ಅಂತ ಒಂದು ಸುದ್ದಿ, ಇನ್ನೂ ಗೊತ್ತಿಲ್ಲ ನಮಗೆ. ಒಂದ್ ವೇಳೆ ಬಂದ್ರೆ 45 ಸಿನಿಮಾಗೆ ಏನಾದ್ರು ಸಮಸ್ಯೆ ಅಂತ ಅನ್ಸುತ್ತೆ? ಯಾಕಂದ್ರೆ ನೀವು ಆವಾಗಲಿಂದ ಹೇಳ್ತಿದ್ರ ಅದು ನಮ್ಮ ಸಿನಿಮಾನೇ, ಇದು ನಮ್ಮ ಸಿನಿಮಾನೇ, ಎಲ್ಲವೂ ನಮ್ಮ ಸಿನಿಮಾನೇ ಅಂತ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ ಇಲ್ಲ, ಅದು ಆ ಥರ ಅಲ್ಲ. ಅದಕ್ಕಂತಂದರೆ ಅದು ನಮ್ಮ ಪಿಕ್ಚರ್ ಅಲ್ಲ ಮೇಡಮ್, ಅದು kannada ಪಿಕ್ಚರ್, ನಮ್ಮದು ಪಿಕ್ಚರ್ ಅಲ್ವಾ. ಅದಂತ ಇಬ್ಬರು ನಾವೇನು ಹೇಳ್ತೀವಲ್ಲ, ಇವಾಗ ಥಿಯೇಟ್ರಿಗೆ ಸಮಸ್ಯೆ ಇರುತ್ತೆ ಅಂತ ನಾನು ಆವಾಗಲೇ ಹೇಳಿದೆ. ಇಬ್ಬರು ಹಂಚ್ಕೋತೀವಿ ಅಷ್ಟೇ, ಇನ್ನೇನಿಲ್ಲ, ಇದೇನಂತಿಲ್ಲ. ನಮಗೂ ಒಳ್ಳೆ ಡೇಟ್ ಇತ್ತು, ಇದೇ ಡೇಟ್ ನಾವು ಅನೌನ್ಸ್ ಮಾಡಿದ್ವಿ, ಆಮೇಲೆ ಗೊತ್ತಾಯಿತು ಸಾರ್ ಬರ್ತಾರೆ ಅಂತ. ಇವಾಗ ನಾವು 3 ಡೇಟ್ ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಇದಾಗೋಯಿತು. ಮತ್ತೆ ಮತ್ತೆ ನಾವು ಹೋಗೋದು ಬೇಡ ಅಂತೇಳ್ಬಿಟ್ಟು ನಾವು ಇದೇ ಡೇಟ್ ನಮಗೆ ಚೆನ್ನಾಗಿದೆ, ನಮ್ಮ ಯಾರೋ ಜ್ಯೋತಿಷ್ಯರು ಇದೇ ಡೇಟ್ ಬನ್ನಿ ಅಂತ ಹೇಳಿದ್ರು, ಅದಾಯಿತು. ಆಮೇಲೆ ಸಾರು ಬರ್ತೀನಿ ಅಂತ ಹೇಳಿದ್ದಾರೆ. ಬರಲಿ, ನಮ್ಮದು ಕಡೆಯಿಂದ ನಮ್ದು ಏನಾಗಿದ್ರೆ ನಮ್ಮದು ಅದು ನಮ್ಮ kannada ಪಿಕ್ಚರು, ನಾವು ಅದಕ್ಕೇನಿಲ್ಲ. ಆ ಪಿಕ್ಚರ್ಗೆ ಏನು ಸಪೋರ್ಟ್ ಇದೆಯೋ ನಮ್ಮ ಪಿಕ್ಚರ್ಗೆ ಅವ್ರು ಸಪೋರ್ಟ್ ಮಾಡಲಿ, ನಮ್ಮ ಪಿಕ್ಚರ್ಗೆ ಅವ್ರ ಪಿಕ್ಚರ್ಗೆ ನಾವು ಸಪೋರ್ಟ್ ಮಾಡ್ತೀವಿ. ಖಂಡಿತ ಎರಡು ದೊಡ್ಡ ದೊಡ್ಡ ಪಿಕ್ಚರ್ಗಳೇ ಜನ ನೋಡ್ತಾರೆ ಮೇಡಮ್.